ಪಕ್ಷದವರು ನಿಮಗೆ ಇನ್ವೈಟ್ ಮಾಡಿದಾರಾ?
ಅದು
ಬೇರೆ ಪಕ್ಷದವ್ರು ನಿಮಗೆ, ಬೇರೆ ಪಕ್ಷದವ್ರು ನಿಮಗೆ ಇನ್ವೈಟ್ ಮಾಡಿದಾರಾ ಈಗ?
ನಾ ನೋಡ್ರಿ, ನಾ ಯಾವ ಪಕ್ಷಕ್ಕೆ ಹೋಗ್ಬೇಕು ಹೇಳಿ ನೋಡೋಣ. ನಾ ಬೇರೆ ಪಕ್ಷಕ್ಕೆ ಹೋಗೋ ಪ್ರಶ್ನೆ ಇಲ್ಲ. ನಾ ಅಲ್ಲಿ ಮೊನ್ನೆ ವಿಧಾನಸಭಾದಾಗ ಹೇಳೀನಿ, ನಾನು ಯಾವುದೇ ಪರಿಸ್ಥಿತಿಯಲ್ಲಿ ಸತ್ತರೂ ಸಹ ಕಾಂಗ್ರೆಸ್ಗೆ ಹೋಗೋದಿಲ್ಲ, ಜೆಡಿಎಸ್ಗೆ ಹೋಗೋದಿಲ್ಲ. ಮುಂದೆ ಚಿಂತನೆ ಮಾಡೋಣ. ಈಶ್ವರಪ್ಪನವರು ನಾವು ಎಲ್ಲ ಕೂಡ ನಿರ್ಣಯ ಮಾಡಿದ್ದೆವು, ಏನು ಮಾಡಬೇಕು ಅನ್ನೋದು. ಆ ನಿರ್ಣಯ ಪ್ರಕಾರ ನಾವು ಮುಂದೆ
ಅಲ್ಲ, ಅಭಿಮಾನಿಗಳು JCB ತಗೊಂಡ್ಬಂದಿದ್ದಾರೆ ಇವತ್ತು. ಅಭಿಮಾನಿಗಳು ತಗೊಂಡ್ಬಂದಿದ್ದಾರೆ.
ಹೌದು. ಹೌದು ನೋಡ್ರಿ, ಈಗ JCB ಯಾವ ರೀತಿ ನಮ್ಮ ಗಣಪತಿ ಮೇಲೆ ಇವತ್ತು ಕಲ್ಲು ಒಗಿತಾ ಇದ್ದಾರೆ, ಅವರ ಸಣ್ಣ ಮಕ್ಕಳು ಉಗುಳ್ತಾ ಇದ್ದಾರೆ.
sir.
ಉದ್ದೇಶಪೂರ್ವಕವಾಗಿ ಗಣೇಶನ ಚತುರ್ಥಿಯಲ್ಲಿ ನಮ್ಮ ಮಸೀದಿಯ ಮುಂದೆ ಕುಣಿಬಾಡತ್ತಾರೆ. ಇವ್ರು ಕಟ್ಟಿದಂಥ 90% ಮಸೀದಿಗಳು ಇಲ್ಲಿಗೆಲ್ಲ ಅದಾವೆ ಈ ರಾಜ್ಯದಲ್ಲಿ. ಯಾವ ರೀತಿ ಯೋಗಿ ಆದಿತ್ಯನಾಥರು ಉತ್ತರ ಪ್ರದೇಶದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಲಿಕ್ಕೆ JCB ಉಪಯೋಗ ಮಾಡ್ಯಾರೋ, ಎಲ್ಲೆಲ್ಲಿ ಅವಶ್ಯಕತೆ ಬೀಳ್ತದೆ ನಾವು ನಮ್ಮ ಸರ್ಕಾರ ಬಂದಾಗ ಉಪಯೋಗ ಮಾಡ್ಬೇಕತ್ತೆ. JCBದಿಂದ ಹೂ ಹಾಕ್ತಾರೆ.
ಅಭಿಮಾನಿಗಳು ಇವತ್ತು JCBನ ತಗೊಂಡ್ಬಂದು ಸ್ವಾಗತ ಮಾಡಿದ್ದಾರೆ ನಿಮ್ಮನ್ನ.
ಇಲ್ಲ, ಎಲ್ಲ ಕಡೆ JCBನೇ. ನಮ್ಮ ಸರ್ಕಾರ ಬಂದ ಕೂಡಲೇ ಇಲ್ಲ, ಮುಂದೆ ಪ್ರಮಾಣ ವಚನ ಆದ್ಮ್ಯಾಗ JCBದಿಂದ ಮೆರವಣಿಗೆ ಆಗ್ತದೆ ಬೆಂಗಳೂರಿನಲ್ಲಿ. ಅದು ಜನರ ಭಾವನೆ.
ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ
ಜಾಗ ಹಿಂದೆ ನೋಡೋಣ, ಹಿಂದೆ
ಹಿಂದೂ ಸಮಾಜ
ಸರ್ ಹೇಳಿ ಸರ್.
ಇಡೀ ಕರ್ನಾಟಕ ರಾಜ್ಯದಲ್ಲಿ ಹಿಂದೂ ಸಮಾಜ ಒಂದಾಗಿರೋದಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೂ ಸಮಾಧಾನ ಇಲ್ಲ, ಈ ರಾಜ್ಯದ ಮುಸಲ್ಮಾನರಿಗೂ ಸಮಾಧಾನ ಇಲ್ಲ. ಗಣೇಶೋತ್ಸವಗಳನ್ನು ಮಾಡಬೇಕೋ ಬೇಡೋ ಕಾಂಗ್ರೆಸ್ ಸರ್ಕಾರ ಹೇಳ್ಬಿಡ್ಲಿ. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗೋರ್ಗೇನೆ ಬೆಂಬಲವನ್ನು ರಾಜ್ಯ ಸರ್ಕಾರ ಕೊಡ್ತಿರೋದ್ರಿಂದ ಭಾರತ್ ಮಾತಾ ಕಿ ಜೈ ಘೋಷಣೆ ಮಾಡಬೇಕೋ ಬೇಡೋ ಸ್ಪಷ್ಟ ಮಾಡಿಬಿಡ್ಲಿ. ಮಸೀದಿ ಮುಂದೆ ಯಾವ ಕಾರಣಕ್ಕೂ ಕೂಡ ಗಣಪತಿ ಮೆರವಣಿಗೆ ತಗೊಂಡೋಗಕ್ಕೆ ಅವಕಾಶ ಕೊಡಲ್ಲ ಅಂತ ಬೇಕಾದ್ರೆ ರಾಜ್ಯ ಸರ್ಕಾರ ಹೇಳಿಬಿಡಲಿ. ಯಾವುದೇ ಕಾರಣಕ್ಕೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಇಡೀ ರಾಜ್ಯದ ಹಳ್ಳಿ ಹಳ್ಳಿಗಳಲ್ಲಿ ಪ್ರತಿ ಗಣಪತಿ ಹತ್ರನೂ ಕೂಡ ಇದೇ ರೀತಿ ಯುವಕರು ಹಿಂದುತ್ವದ ಬಗ್ಗೆ ಜಾಗೃತಿ ಆಗಿದ್ದಾರೆ. ಹಾಗಾಗಿ ಹಿಂದುತ್ವದ ಬಗ್ಗೆ ಜಾಗೃತಿ ಆಗಿರೋದ್ರಿಂದ ನಾನಾಗಲಿ ಬಸವನಗೌಡ ಪಾಟೀಲ್ ಆಗಲಿ ನಾವು ಇಲ್ಲಿ ಬಂದಿದ್ದೇವೆ. ಇಡೀ ರಾಜ್ಯದಲ್ಲಿ ಹಿಂದುತ್ವದ ಪರವಾಗಿ ನಾವು ನಿಲ್ತೇವೆ. ಎಲ್ಲಿ ತನಕ ಈ ಮುಸಲ್ಮಾನರ ಬೆಂಬಲಿತ ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದಿಂದ ಹೋಗಲ್ಲ, ಅಲ್ಲಿ ತನಕನೂ ಕೂಡ ಹಿಂದುತ್ವದ ಪರವಾಗಿ ನಮ್ಮ ಹೋರಾಟ ಇರುತ್ತೆ.
ಮಾಡುವ ಪರಿಸ್ಥಿತಿ ಬಂದಿದೆ.
ಇಲ್ಲ, ಈ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾಚಿಕೆ ಆಗಬೇಕು. ಯಾವ ರೀತಿ ಹಿಂದೂ ಸಮಾಜದ ಮೇಲೆ ಒಂದು ರೀತಿ ಅವ್ರು ಮಾತಾಡೋ ಮಸೀದಿಯ ಮುಂದೆನೇ ಬೋರ್ಡ್ ಹಾಕ್ಬೇಕತ್ತಿದೆಯಾ ಒಂದು ನಾನು ನೋಡಿದೆ ಅದು. ಅಂದರೆ ಬರೀ ಇವ್ರಿಗೆ ಮುಸ್ಲಿಮ್ರಟ್ಟೆ ಓಟ್ ಹಾಕಿದ್ದಾರೆ ಶಾಮನೂರವ್ರಿಗೆ. ಮುಂದಿನ 2028ಕ್ಕೆ ಸಾಬ್ರಟ್ಟೆ ಶಾಮನೂರು ಕಂಪ್ನಿಗೆ ಹಾಕ್ತದೆ, ಉಳ್ಕಿದೆಲ್ಲ BJP Hindutva ಕಡೆನೇ ಹಾಕ್ತಾರೆ.
ಸರ್, ನಿಮ್ಮನ್ನ ಕೇಂದ್ರಕ್ಕೆ ಕರ್ತರುವಂತ ಕೆಲಸ ಮಾಡ್ತಿದ್ದಾರೆ ಕೇಂದ್ರದವರು.
ನಾವು ಈಶ್ವರಪ್ಪನವ್ರು ಕೇಂದ್ರಕ್ಕೆ ಹೋಗೋದಿಲ್ಲ. ಯಾರು ಕೇಂದ್ರಕ್ಕೆ ಹೋಗಲಕ್ಕೆ ಅರ್ಹತೆ ಇದ್ದವರು ಇಂಗ್ಲೀಷ ಪಂಗ್ಲೀಷ ಬರೋರು ಹೋಗ್ತಾರೆ. ನಮ್ಗೆ ಇಂಗ್ಲೀಷ್ ಬರೋದಿಲ್ಲ. ನಾವು ಕನ್ನಡ ಮಾತೆಯ ಭುವನೇಶ್ವರಿ ಸೇವೆ ಮಾಡ್ಕೋತ ಇಲ್ಲೇ ಇರ್ತೀವಿ.
ಸರ್, ನಿಮಗೆ ಈಗ ಯಾವ್ದು.